ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ನಿಜವಾದ ಸ್ನೇಹಿತರು. ಒಂದು ಕಾಡಿನಲ್ಲಿ ಎಲ್ಲ ಪ್ರಾಣಿ ಪಶು ಪಕ್ಷಿಗಳು ಸಂತೋಷವಾಗಿರ್ತವೆ. ಅಲ್ಲಿ ಒಂದು ಚಿನ್ನು ಅನ್ನುವಂತಹ ಒಂದು ಪರೋಪಕಾರಿ ಜಿಂಕೆ ಇರ್ತದೆ. ಈ ಜಿಂಕೆ ಎಲ್ಲ ಪ್ರಾಣಿಗಳನ್ನು ತುಂಬ ಸಂತೋಷವಾಗಿ ಖುಷಿಯಾಗಿ ಮಾತಾಡಿಸ್ತಾ ಇರ್ತದೆ. ಯಾರಿಗಾದ್ರು ಕಷ್ಟ ಅಂತ ಅಂತ ಗೊತ್ತಾದರೆ ಅವ್ರಿಗೆ ಹೋಗಿ ತನ್ನಿಂದ ಆದಂಥ ಸಹಾಯ ಮಾಡ್ತಾ ಇರ್ತದೆ. ಯಾರಿಗಾದ್ರು ಜ್ವರ ಅಂತಂದಾಗ ಅವ್ರಿಗೆ ಹಣ್ಣು ಹಂಪಲು ತೊಗೊಂಡೋಗಿ ಕೊಡ್ತಾ ಇರ್ತದೆ. ಈ ಥರ ಎಲ್ಲರೂ ಕೂಡ ಸಹಾಯ ಮಾಡಿಕೊಂಡು ತಾನು ಕೂಡ ಸಂತೋಷವಾಗಿರುತ್ತೆ. ಎಲ್ಲ ಪ್ರಾಣಿಗಳು ಈ ಚಿನ್ನು ಜಿಂಕೆನ ಕಂಡ್ರೆ ತುಂಬ ಖುಷಿಯಾಗಿ ಮಾತಾಡ್ಸ್ತಾ ಇರ್ತಾರೆ, ಎಷ್ಟು ಒಳ್ಳೆಯವಳು ಚಿನ್ನು ಜಿಂಕೆ ಅಂತಂದ್ಬಿಟ್ಟು. ಹೀಗಿದ್ದಾಗ ಒಂದು ಏನಾಗ್ಬಿಡುತ್ತೆ, ಈ ಚಿನ್ನು ಜಿಂಕೆಗೆ ಜ್ವರ ಬಂದ್ಬಿಡುತ್ತೆ. ಆಗ ಯಾವ ಪಶು ಪಕ್ಷಿಯೂ ಕೂಡ ಹತ್ರನೇ ಬರೋದಿಲ್ಲ. ಯಾರು ಬಂದರೂ ಅದಕ್ಕೆ ಮಾತಾಡ್ಸೋದೇ ಇಲ್ಲ. ಪಾಪ ಅದಕ್ಕೆ ತಾನೇ ಔಷಧಿ ತಯಾರು ಮಾಡಿಕೊಂಡು ಸ್ವಲ್ಪ ತಿನ್ನುತ್ತೆ. ಆದರೂ ಕೂಡ ಜ್ವರ ಅದ್ರ ವಾಸಿ ಆಗಲ್ಲ. ಇದಾದ ದಿವಸ ಎರಡು ಜಿಂಕೆ ಮರಿಗಳ ಹತ್ರ ಬಂದು ನೋಡ್ತಾ ಬಂದಿರ್ತವೆ. ಅದನ್ನು ನೋಡಿ ಇದು ಕಷ್ಟಪಟ್ಟು ಎದ್ಬಿಟ್ಟು ಅದ್ರ ಹತ್ರ ಹೋಗುತ್ತೆ. ಹೋಗ್ಬಿಟ್ಟು ಮಾತಾಡಿಸುತ್ತೆ. ಆವಾಗ ಈ ಜಿಂಕೆಗಳು, ಓ ಚಿನ್ನು ಜಿಂಕೆ ಹೇಗಿದೆಯಾ ಅಂತ ಕೇಳ್ತವೆ. ಕೇಳಿಬಿಟ್ಟು ಪರವಾಗಿಲ್ಲ, ಇನ್ನೂ ಹುಷಾರಿದ್ದಿಲ್ಲ ಅಂತ ಹೇಳ್ತೇವೆ. ಒಳ್ಳೆ ಔಷಧಿ ತಗೋ ಆಯಿತಾ ಅಂತ ಹೇಳಿಬಿಟ್ಟು ತಂಪಾಡಿ ತಾವು ಹುಲ್ಲನ್ನು ತಿನ್ನೋ ಸ್ಟಾರ್ಟ್ ಮಾಡ್ತವೆ. ಇದಾದ ಮೇಲೆ ಇವು ಬಂದು ಈ ಎರಡು ಜಿಂಕೆಗಳು ಇದಕ್ಕೆ ಮಾತಾಡ್ಸೋದೇ ಇಲ್ಲ, ಏನು ಮತ್ತೆ ಏನಾದ್ರು ಬೇಕಾ ಅಂತಂದ್ಬಿಟ್ಟು. ಈ ಎರಡು ಜಿಂಕೆಗಳು ಮತ್ತೆ ವಾಪಸ್ ತಮ್ಮ ಸ್ಥಳಕ್ಕೆ ಹೋಗ್ತವೆ. ಆವಾಗ ಎಲ್ಲ ಪ್ರಾಣಿಗಳು ಹೇಳ್ತಿರ್ತವೆ, ಇಲ್ಲಿ ಸರಿಯಾಗಿ ಮೇವೇ ಸಿಗ್ತಾ ಇಲ್ಲ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅಯ್ಯೋ, ಈ ಎರಡು ಜಿಂಕೆಗಳು ಹೇಳ್ತವೆ, ನೀವು ಆ ಚಿನ್ನು ಇರುವಂತಹ ಜಿಂಕೆ ಜಾಗಕ್ಕೆ ಹೋಗಿ, ಅಲ್ಲಿ ತುಂಬ ಹುಲ್ಲಿದೆ, ಆದರೆ ಒಂದು ಕೆಲಸ ಮಾಡಿ, ಅದು ಹೋದಾಗ ಹೇಗಿದೆಯಾ ಅಂತ ಮಾತಾಡಿಸಿ ಅಷ್ಟೇ, ಅದು ತಲೆಯನ್ನು ಕೆಡಿಸ್ಕೊಂಬೇಡಿ, ನಿಮ್ಮ ಪಾಡಿಗೆ ನೀವು ಹುಲ್ಲನ್ನು ತಿನ್ಲಿಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತವೆ. ಈ ಎಲ್ಲ ಜಿಂಕೆಗಳು ಅಲ್ಲಿಗೆ ಹೋಗ್ತವೆ. ಹೋಗ್ಬಿಟ್ಟು ಈ ಚಿನ್ನು ಜಿಂಕೆ ಮಾತಾಡ್ತಾರೆ, ಹೇಗಿದೆಯಾ ಚಿನ್ನು ಜಿಂಕೆ, ನೀವು ಹುಷಾರಾಗಿದೆಯಾ ಅಂತೆಲ್ಲ ಕೇಳ್ತವೆ. ತಂಪಾಡಿತವೆ ಎಲ್ಲವೂ ಕೂಡ ಹುಲ್ಲು ಮೇಯ್ತಾ ಇದ್ಬಿಡ್ತವೆ. ಇದರಿಂದ ಚಿನ್ನು ಜಿಂಕೆ ತುಂಬ ಬೇಜಾರಾಗುತ್ತೆ. ತನಗೆ ಹೇಳಲಿಕ್ಕೂ ಕೂಡ ಕಷ್ಟ ಆಗ್ತಾ ಇರ್ತತೆ. ಅದೇ ಸಮಯಕ್ಕೆ ಅಲ್ಲಿ ಕರಿ ಕರಡಿ ಬರುತ್ತೆ. ಕರಿ ಕರಡಿ ಬಂದುಬಿಟ್ಟು, ಓ ಚಿನ್ನು ಜಿಂಕೆ ಹೇಗಿದೆಯಪ್ಪ ಅಂತ ಕೇಳುತ್ತೆ. ಇಲ್ಲ, ಇನ್ನೂ ಜ್ವರ ಇದೆ ಅಂತ ಹೇಳುತ್ತೆ. ನಾನು 2 ದಿವಸ ನಿಂಗೆ ಸಿಕ್ಕಿಲ್ಲ, ಯಾಕೆ ನಿನಗೋಸ್ಕರ ಔಷಧಿ ತರಬೇಕು ಅಂತ ಹೋಗಿದ್ದೆ, ಲೇಟಾಯಿತು, ತಂದಿದ್ದೀನಿ ತಗೋ ಔಷಧಿನ ಅಂತ ಕೊಡುತ್ತೆ. ಅದು ಕೊಟ್ಟಾಗ ಈ ಚಿನ್ನು ಜಿಂಕೆ ತಿನ್ನುತ್ತೆ. ಅದಕ್ಕೆ ಸ್ವಲ್ಪ ಸಮಾಧಾನ ಆದಂಗೆ ಆಗುತ್ತೆ. 2 ದಿವಸ ಆಗ್ತಿದ್ದಂಗೆ ಚಿನ್ನು ಜಿಂಕೆ ಚೇತರಿಸ್ಕೊಂಡ್ಬಿಡುತ್ತೆ, ಹುಷಾರಾಗುತ್ತೆ. ಅದಾದಮೇಲೆ ಇದು ಕರಡಿ ಹೇಳುತ್ತೆ, ನೋಡು ಕರಡಿ ಅಣ್ಣ, ಎಲ್ಲ ಪ್ರಾಣಿಗಳು ಬಂದು ನನ್ನ ಹತ್ರ ಎಲ್ಲ ಚೆನ್ನಾಗಿದೆ ಅಂತ ಕೇಳ್ಬಿಟ್ಟು ಅಷ್ಟೇ ಕೇಳಿದ್ರೆ ಅಷ್ಟೇ ಹೊರತು ಯಾರೂ ಕೂಡ ನನಗೆ ಔಷಧೋಪಚಾರ ಮಾಡಲಿಲ್ಲ. ನೀನು ಒಬ್ಬನೇ ಬಂದು ನನಗೆ ಔಷಧ ಉಪಚಾರವನ್ನು ಮಾಡಿದ್ದು ಹಾಗೂ ನನ್ನ ಆರೈಕೆಯನ್ನು ಮಾಡಿದ್ದು. ಇದರಿಂದ ನಾನು ಆರೋಗ್ಯವಂತನಾದೆ. ಬರೀ ತಮ್ಮ ಸ್ವಾರ್ಥದಿಂದ ಎಲ್ಲರೂ ಬಿಹೇವ್ ಮಾಡಿದ್ರು ಅಂತ ಹೇಳುತ್ತೆ. ಅದಕ್ಕೆ ಕರಡಿ ಅಣ್ಣ ಹೇಳುತ್ತೆ, ಹೌದು ಜಿಂಕೆ, ಚಿನ್ನು ಜಿಂಕೆ, ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಕೂಡ ಸ್ವಾರ್ಥಿಗಳೇ. ತಮ್ಮ ಸ್ವಾರ್ಥಕ್ಕೋಸ್ಕರ ತೋರಿಕೆಗೆ ಮಾತ್ರ ಸ್ನೇಹ ಮಾಡ್ತಾರೆ. ಇಲ್ಲಿ ತಮ್ಮ ತಮ್ಮ ಆದಾಯ ಮತ್ತು ಬೆನಿಫಿಟ್ಸೇ ನೋಡ್ಕೊತಾರೆ ಅಂತ ಹೇಳುತ್ತೆ. ಈ ಕಥೆಯ ನೀತಿ ಏನು ಹೇಳುತ್ತೆ ಅಂತಂದರೆ, ಮನದಲ್ಲಿ ಕಪಟವಿರುವಂತಹ ಮಿತ್ರ ಶತ್ರುವಿಗಿಂತಲೂ ತುಂಬ ಅಪಾಯಕಾರಿ ಅಂತ. Thank you ಗೆಳೆಯರೆ. ಕತೆ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು ಕೂಡ ಇದನ್ನು ಫಾರ್ವರ್ಡ್ ಮಾಡಿ. ನಿಮ್ಮ ಪ್ರೋತ್ಸಾಹದಿಂದ ನಾವು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಹಾಕಲಿಕ್ಕೆ ಅನುಕೂಲ ಆಗುತ್ತೆ. Thank you ಗೆಳೆಯರೆ.